Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ರೋಹಿಣಿ ಏನಾಗುತ್ತೋ ಏನೋ ಅಂತ ತುಂಬಾನೇ ಭಯದಲ್ಲಿರ್ತಾಳೆ. ಅಷ್ಟರಲ್ಲಿ ಶಾಂತಿ ರೋಹಿಣಿನ ಕರೆದು, ಬಾಮ್ಮ ನಾನೇ ಅಡ್ಗೆ ಮಾಡಿದೀನಿ, ಊಟ ಮಾಡು ಅಂತ ಹೇಳ್ತಾಳೆ. ಇಲ್ಲ ಅತ್ತೆ, ನಂಗೆ ಹಸ್ವಿಲ್ಲ, ನಾನು ಆಮೇಲೆ ತಿಂತೀನಿ ಅಂತ ಹೇಳಿ ರೋಹಿಣಿ ಭಯದಿಂದ ಬಾಗ್ಲತ್ರನೇ ನೋಡ್ತಾ ಇರ್ತಾಳೆ. ಅಷ್ಟರಲ್ಲಿ ರೋಹಿಣಿ ಅಮ್ಮ ಸೂರ್ಯ, ಮೀನಾ ಎಲ್ರೂನು ಕ್ರಿಶ್ ಕರ್ಕೊಂಡ್ ಬರ್ತಾರೆ. ಅವ್ರು ನೋಡಿದ ರೋಹಿಣಿಗೆ ತುಂಬಾನೇ ಶಾಕ್ ಆಗುತ್ತೆ. ಏನ್ ಮಾಡ್ಬೇಕು, ಏನ್ ಮಾತಾಡ್ಬೇಕು ಏನು ಗೊತ್ತಾಗ್ತಾ ಇರಲ್ಲ. ಯಾರಿವ್ರು, ಇವ್ರನ್ನ ಯಾಕೆ ಕರ್ಕೊಂಡ್ ಬಂದ್ರಿ ಅಂತ ಶಾಂತಿ ಬೈಯಕ್ ಸ್ಟಾರ್ಟ್ ಮಾಡ್ತಾರೆ. ಮೀನಾ ನಡೆದಿರೋ ವಿಷಯ ಎಲ್ಲ ಹೇಳಿ, 2 ದಿನ ನಮ್ಮನೇಲೇ ಇರ್ಲಿ ಅಂತ ಕರ್ಕೊಂಡ್ ಬಂದಿದ್ದೀನತ್ತೆ, ದಯವಿಟ್ಟು ಇವ್ರು ಇಲ್ಲೇ ಇರಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಮೀನಾ ಶಾಂತಿ ಹತ್ರ ಬೇಡ್ಕೊಂತಾರೆ. ನೀನೇನೋ ಕರ್ಕೊಂಡ್ ಬಂದ್ಬಿಟ್ಟೆ, ಇವ್ರು ಉಳ್ಕೊಳಕ್ಕೆ ಜಾಗ ಎಲ್ಲಿದೆ, ಎಲ್ಲಿ ಉಳ್ಕೊಂತಾರೆ ಇವ್ರು ಅಂತ ಶಾಂತಿ ಕೇಳ್ತಾರೆ. ನಮ್ ರೂಮ್ ನಲ್ಲೇ ಉಳ್ಕೊಳ್ಳಿ ಬಿಡಿಯತ್ತೆ ಅಂತ ರೋಹಿಣಿ ಹೇಳಿದೆ. ಎಲ್ರಿಗೂ ಶಾಕ್ ಆಗುತ್ತೆ. ಯಾಕಂದ್ರೆ ಯಾರಿಗೂ ರೂಮ್ ಬಿಟ್ಕೊಡ್ದೇ ಇರೋಳು ಯಾರೋ ಗೊತ್ತಿಲ್ದೇ ಇರೋ ವ್ಯಕ್ತಿಗೆ ರೂಮ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾಳಲ್ಲ ಅಂತ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ರೋಹಿಣಿ ಅಮ್ಮ ಮಗುನ್ ಕರ್ಕೊಂಡೋಗಿ ರೋಹಿಣಿ ರೂಮ್ ನಲ್ಲಿ ಮಲಗಿಸ್ತಾರೆ. ಈ ಕಡೆ ಶಾಂತಿ, ರೋಹಿಣಿ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು ಬಾಮ್ಮ ಇಲ್ಲಿ ಅಂತ ಕರ್ಕೊಂಡ್ ಬಂದು, ನೋಡಮ್ಮ ರೋಹಿಣಿ, ನಾಳೆನೆ ಅವ್ರಿಬ್ರು ಮನೆಯಿಂದ ಹೊರಗಡೆ ಹಾಕೋ ಜವಾಬ್ದಾರಿ ನಿಂದು. ಅವ್ರು ಯಾರು ಅಂತಾನೆ ಗೊತ್ತಿಲ್ಲ, ಸೂರ್ಯ ಮೀನಾ ಕರ್ಕೊಂಡ್ ಬಂದ್ರು ಅಂತ ನಾವ್ಯಾಕಮ್ಮ ಮನೇಲಿ ಇಟ್ಕೋಬೇಕು, ಅದು ನಿನ್ ರೂಮ್ ಬೇರೆ ಬಿಟ್ಕೊಟ್ಟಿದ್ಯಾ, ಈ ಜವಾಬ್ದಾರಿನ ನಿನಗ್ ಕೊಡ್ತಾ ಇದೀನಿ, ನಾಳೆನೆ ಅವ್ರಿಬ್ರು ಮನೆಯಿಂದ ಆಚೆ ಹಾಕು ಅಂತ ಶಾಂತಿ ಹೇಳಿದ್ದೆ. ರೋಹಿಣಿಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಕಣ್ಣೀರ್ ಹಾಕ್ತಾ ನಿಂತಿರ್ತಾಳೆ. ಹಾಗೇನೆ ರೂಮ್ ಗೋಡ್ ಬಂದು ಮಗನ್ ಸ್ಥಿತಿ ನೋಡಿ ಕೃಷ್ಣ ಜೋರಾಗ್ ತಪ್ಕೊಂಡು ನನ್ನ ಕ್ಷಮಿಸ್ಬಿಡು ಅಂತ ಅಳ್ತಾ ಇರ್ತಾಳೆ ರೋಹಿಣಿ. ಈ ಕಡೆ ಸೂರ್ಯಂಗೆ ಕ್ರಿಸ್ ರೋಹಿಣಿ ಮಗನೇ, ಅವಳು ಎಷ್ಟೆಲ್ಲಾ ನಾಟಕ ಮಾಡಿದಾಳೆ ಅಂತ ಗೊತ್ತಾಗಿ ಇದನ್ನೆಲ್ಲ ಮನೆಯವ್ರ ಮುಂದೆ ಹೇಳ್ಬೇಕಂತ ಮನೆಯವರೆಲ್ಲಾರನು ಸೇರಿಸ್ತಾನೆ. ಹಾಗೇನೆ ಹೋಗಿ ಕೃಷ್ಣ ಕರ್ಕೊಂಡ್ ಬಂದು ಎಲ್ಲರ ಹತ್ರ ಸ್ವಲ್ಪ ಮಾತಾಡ್ಬೇಕಂತ ಸೂರ್ಯ ಹೇಳ್ತಾನೆ. ರೋಹಿಣಿಗೆ ತುಂಬಾನೇ ಭಯ ಆಗಕ್ ಸ್ಟಾರ್ಟ್ ಆಗುತ್ತೆ. ಈ ಕಡೆ ಸೂರ್ಯ, ಕೃಷ್ಣ ನಿನ್ ಹತ್ರ ಸ್ವಲ್ಪ ಮಾತಾಡ್ಬೇಕು, ನಿನ್ಗೆ ಇವ್ರು ಏನಾಗ್ಬೇಕು ಅಂತ ಸೂರ್ಯ ಕೇಳ್ತಾನೆ. ಇವ್ರನ್ನ ಮತ್ತೆ ಆಗ್ಬೇಕು ಅಂತ ಕ್ರಿಶ್ ಹೇಳ್ತಾನೆ. ಅತ್ತೆ ಅನ್ನೋಕ್ಕೂ ಮುಂಚೆ ಏನ್ ಕರಿತಾ ಇದ್ದೆ ಇವ್ರನ್ನ, ಅಂದ್ರೆ ಏನಂತ ಕರಿತಾ ಇದ್ದೆ ಅಂತ ಸೂರ್ಯ ಕೇಳ್ತಾನೆ. ಅದಕ್ಕಿಂತ ಮುಂಚೆ ನಾನು ಇವ್ರನ್ನ ಅಮ್ಮ ಅಂತ ಕರಿತಾ ಇದ್ದೆ, ಇವ್ರೇ ನಮ್ಮಮ್ಮ ಅಂತ ಕ್ರಿಶ್ ಹೇಳ್ತಾನೆ. ಸೂರ್ಯ, ನೋಡಿದ್ರಾ ನಮ್ಗೆಲ್ಲ ಎಷ್ಟು ಯಾಮಾರ್ಸಿ ಮೋಸ ಮಾಡಿದಾರೆ ಇವ್ರು ಅಂತ, ಇವ್ರಿಷ್ಟು ದಿನ ಆಡ್ಕೊಂಡ್ ಬಂದಿರೋದೆಲ್ಲ ನಾಟಕ ಅಂತ ಸೂರ್ಯ ಹೇಳ್ತಾನೆ. ಮನೋಜ್ಗೆ ತುಂಬಾನೇ ಕೋಪ ಬಂದು ರೋಹಿಣಿ ಹತ್ರ ಬಂದು, ಏ ರೋಹಿಣಿ ಸತ್ಯ ಹೇಳ್ಬಿಡು, ಇಷ್ಟೆಲ್ಲ ಆದ್ಮೇಲೂ ನೀನ್ ಸತ್ಯ ಹೇಳಲಿಲ್ಲ ಅಂದ್ರೆ ನಾನಂತೂ ಸುಮ್ನೆ ಇರಲ್ಲ ಅಂತ ಮನೋಜ್ ಹೇಳ್ತಾನೆ. ಈ ಕಡೆ ಶಾಂತಿ ರೋಹಿಣಿ ಜುಟ್ಟು ಇಟ್ಕೊಂಡು ಹೇಳ್ಕೊಂಡೋಗಿ, ಏನೆಲ್ಲೇ ಗುಂಗ್ರಿ, ನೀನ್ ಯಾರು ಅಂತ ನಿಜ ಹೇಳು, ಇನ್ನ ಏನೇನ್ ನಡೆಸ್ತಾ ಇದೀಯ ನೀನು, ನೀನ್ ನಿಜ ಹೇಳೋ ತನಕ ನಾನು ಇವತ್ ಬಿಡಲ್ಲ ಅಂತ ಶಾಂತಿ ಹೇಳ್ತಾರೆ. ಇನ್ ನಾನು ಸುಮ್ನೆ ಇದ್ರೆ ಆಗಲ್ಲ ಅಂತೇಳಿ, ಹೌದು ಕೃಷ್ಣ ನನ್ ಮಗ, ನಾನ್ ಎತ್ತಿರೋ ಮಗ, ನನ್ನ ಸ್ವಂತ ಮಗ ಅಂತೇಳಿ ರೋಹಿಣಿ ಓಡೋಗಿ ಕೃಷ್ಣ ತಪ್ಕೊಂಡು ಕೃಷ್ಣ ಮುದ್ದಾಡೋಕ್ ಸ್ಟಾರ್ಟ್ ಮಾಡ್ತಾರೆ. ಹೌದು ಇವ್ ನಾನ್ ಎತ್ತು ಮಗ, ನಾನ್ ಎತ್ತು ಮಗ ಅಂತ ಜೋರಾಗಿ ಕೂಗಿ ಹೇಳ್ತಾ ಇರ್ತಾರೆ. ಅದನ್ ಕೇಳಿದೆ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಇಷ್ಟೆಲ್ಲ ಆದ್ಮೇಲೆ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು, ಇನ್ಮೇಲೆ ನನಗೂ ನಿನ್ಗೂ ಏನ್ ಸಂಬಂಧನೂ ಇಲ್ಲ ಅಂತೇಳಿ ಮನೋಜು ರೋಹಿಣಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಅವಳನ್ನ ಮನೆಯಿಂದ ಈಚೆ ಹೇಳ್ಕೊಂಡೋಗಿ ಬಿಸಾಕಿ, ಹೋಗ್ತಾ ಇರಿಲ್ಲಿಂದ, ಇನ್ಯಾವತ್ತೂ ಈ ಕಡೆ ತಿರುಗ್ ನೋಡ್ಬೇಡ ಅಂತೇಳಿ ಮನೆಯಿಂದ ಈಚೆ ಎಳ್ದಾಕ್ತಾನೆ. ಅಲ್ಲಿಂದ ಎಲ್ರು ಮನೆ ಒಳಗಡೆ ಹೋಗ್ತಾರೆ. ರೋಹಿಣಿಗೆ ಏನ್ ಮಾಡ್ಬೇಕಂತ ಗೊತ್ತಾಗದೆ ಕಣ್ಣೀರ್ ಹಾಕ್ತಾ ಈಚೆ ಕುಂತಿರ್ತಾಳೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.